ಎಲ್ಲರಿಗೂ ನಮಸ್ಕಾರ, ಟ್ಯಾಸಲ್ಸ್ ಬೈ ತನು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಸಿಂಪಲ್ ಕ್ರೋಶಾ ಕುಚ್ ಡಿಸೈನ್ನ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಈಗ ನೀವು ನೋಡ್ತಾ ಇದ್ದೀರಲ್ಲ, ಸೊ ಈ ಡಿಸೈನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಆಲ್ರೆಡಿ 6 ಎಳೆ ದಾರ ಮಾಡಿಬಿಟ್ಟು ನಾನು ಅದೇ ರೀಲಿಗೆನೆ ಸುತ್ಕೊಂಡಿದ್ದೀನಿ. ಸೊ ಈಗ ಫಸ್ಟಿಗೆ ಲಾಕ್ ಮಾಡ್ಕೊಳ್ಳೋಣ. ಸೊ ತುದಿಗೆ ಒಂದು ಲಾಕ್ ಮಾಡ್ಕೊಳ್ಳೋಣ. ಸೊ ಇದಾದಮೇಲೆ ಮತ್ತೆ ಪಕ್ಕದಲ್ಲಿ ಇನ್ನೊಂದ್ಸಲಿ ಲಾಕ್ ಮಾಡ್ಕೊಳ್ಳೋಣ. ಸೊ 2 ಸಲ ಲಾಕ್ ಆದಮೇಲೆ 1 2 3 4, 4 ಚೈನ್ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಸೊ ಲಾಕ್ ಮಾಡಿದ ಮೇಲೆ ಮತ್ತೆ ಒಂದ್ಸಲಿ ಸೀರೆಗೆ ಲಾಕ್ನ ಮಾಡ್ಕೊಳ್ಳಿ. ಇದಾದಮೇಲೆ ಈ ರೀತಿ ಸುತ್ತಕೊಂಡು ಟೈಟಾಗಿ ಇಟ್ಕೊಂಡ್ರೆ ಅವಾಗ ಯಾವ ಎಳೆನೂ ಬಿಚ್ಕೊಳ್ಳೋದಿಲ್ಲ. ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು. ಸೊ ಇದೇ ರೀತಿ ನಾವು 7 ಸರಿ ತ್ರಿಬಲ್ ಕ್ರೋಶೆಟ್ನ ಮಾಡ್ಕೋಬೇಕು. ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು. ಮತ್ತೆ 2 ಸಲ ದಾರಾನ ಕ್ರೋಶೆಟ್ ಮೇಲೆ ತಗೊಂಡು ಸೀರೆಗೆ ಲಾಕ್ ಟೈಪ್ ತಗೊಂಡು ತ್ರಿಬಲ್ ಕ್ರೋಶೆಟ್ನ ಮಾಡ್ಕೋಬೇಕು. ಈಗ 7 ಸರಿ ತ್ರಿಬಲ್ ಕ್ರೋಶೆಟ್ ಆದಮೇಲೆ ಒಂದು ಬೀಡನ್ನ ಆ್ಯಡ್ ಮಾಡ್ಕೊಳ್ಳೋಣ. ಇಲ್ಲಿಗೆ ದಾರ ಮೇಲೆ ತಗೊಂಡು ಒಂದು ಸ್ಮಾಲ್ ಬೀಡನ್ನ ಆ್ಯಡ್ ಮಾಡಿ ಮತ್ತೆ ತ್ರಿಬಲ್ ಕ್ರೋಶೆಟ್ನ ಮಾಡ್ತಾ ಹೋಗ್ಬೇಕು. 2 ಸಲ ಒಂದು, 2 ಸಲ ಒಂದು, 2 ಸಲ ಒಂದು, ಮತ್ತೆ ತ್ರಿಬಲ್ ಕ್ರೋಶೆಟ್, 2 ಸಲ ಒಂದು, 2 ಸಲ ಒಂದು, 2 ಸಲ ಒಂದು, ಮತ್ತೆ ತ್ರಿಬಲ್ ಕ್ರೋಶೆಟ್, 2 ಸಲ ಒಂದು, 2 ಸಲ ಒಂದು, 2 ಸಲ ಒಂದು. ಸೊ ತ್ರಿಬಲ್ ಕ್ರೋಶೆಟ್ ಬೇಡ ಅಂದವರು ಡಬಲ್ ಕ್ರೋಶೆಟ್ ಕೂಡ ಮಾಡ್ಕೋಬೋದು. ಇದೇ ರೀತಿ 1 2 3 4 5 6 ಆಗಿದೆ. ಇದೊಂದು ಮಾಡಿದ್ರೆ 7 ಆಗುತ್ತೆ. 7 ಕ್ರೋಶೆಟ್ನ ಆಗಿ. ಸೊ ಇಲ್ಲಿ ಚೂರು ಗ್ಯಾಪ್ ಬಿಟ್ಟು ಹಾಕಿರ್ತೀವಲ್ಲ, ಸೊ ಅದೇ ರೀತಿ ಇಲ್ಲೂ ಸ್ವಲ್ಪ ಗ್ಯಾಪ್ ಬಿಟ್ಟು ಇಲ್ಲಿ ಲಾಕ್ನ ಮಾಡ್ಕೋಬೇಕು. ಸೊ ಈ ರೀತಿ ಬರುತ್ತೆ. ಸೊ ಇದೇ ರೀತಿ 3 ಸಲ ಮಾಡ್ಕೋಬೇಕು ನಾವು. ಇಲ್ಲಿ ಮತ್ತೊಂದು ಸಲ ಲಾಕ್ನ ಮಾಡ್ಕೋತೀವಿ. ಒಂದ್ಸಲ ಲಾಕ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಮತ್ತೆ ತ್ರಿಬಲ್ ಕ್ರೋಶನ ಮಾಡ್ತಾ ಹೋಗಬೇಕು. ನಾವು ಹೀಗೆ ಸೀರೆಗೆ ಲಾಕ್ ಮಾಡುವಾಗ ಅಥವಾ ಸೀರೆಯಿಂದ ನಾವು ಎಳೆನ ತಗೊಳ್ಳುವಾಗ ಸ್ವಲ್ಪ ಪಕ್ಕ ಪಕ್ಕನೇ ಮಾಡ್ಕೋಬೇಕು. ಸೊ ಆಗ ಇಲ್ಲಿ ನಮಗೆ ಗ್ಯಾಪ್ ಕಾಣಲ್ಲ. ಇಲ್ಲಿ ಗ್ಯಾಪ್ ಬಂತು ಅಂದರೆ ಇಲ್ಲಿ ಆರ್ಚ್ ನೀಟಾಗಿ ಬರೋದಿಲ್ಲ. ಈಗ ನಾನು ಸೀರೆಗೆ ಲಾಕ್ ಮಾಡ್ಕೋತಿದ್ದೀನಿ. ಈಗ ಎರಡಾಯಿತು. ಈಗ ಮೂರನೇ ಕ್ರೋಶೆಟ್ನ ಮಾಡ್ಕೋತಿದ್ದೀನಿ. ಈಗ ನೀವು ನೋಡ್ಬೋದು 3 ಆರ್ಚ್ ಕ್ರಿಯೇಟ್ ಆಗಿದೆ. ಸೊ 3 ಆರ್ಚ್ ಆದಮೇಲೆ ಮತ್ತೆ ಲಾಕ್ನ ಮಾಡಿಬಿಟ್ಟು ಬಂಚಿಗೆ 1 2 3 4, 4 ಸತಿ ಮಾಡಿ ಲಾಕ್ ಮಾಡಿ ಮತ್ತೆ ಒಂದ್ಸಲಿ ಲಾಕ್ ಮಾಡಿ. ಸೊ ನೀವೀಗ ನೋಡ್ಬೋದು ಸ್ಯಾರಿ ಮೇಲೆ ಚೆನ್ನಾಗಿ ಕಾಣುತ್ತೆ. ಸೊ ಇದೇ ರೀತಿ ಸ್ಯಾರಿ ಫುಲ್ಲು ಕಂಪ್ಲೀಟ್ ಮಾಡ್ಕೋತೀನಿ. ನಾನು ಸ್ಯಾರಿ ಫುಲ್ಲು ಈಗ ಕ್ರೋಶೆಟ್ನ ಮಾಡಿಕೊಂಡು ಬಂಚ್ ಕೂಡ ಕಟ್ಟಿದ್ದೀನಿ. ಸೊ ಇದು ಸಿಂಪಲ್ ಸ್ಯಾರಿ ಆಗಿರೋದ್ರಿಂದ ನಾನು ಸಿಂಪಲ್ ಕ್ರೋಶೆಟ್ನ ಹಾಕಿದ್ದೀನಿ. ಸೊ ಈ ಸಿಂಪಲ್ ಕ್ರೋಶೆಟ್ಟೇ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೆಚ್ಚಿನ ವಿಡಿಯೋಸಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.